Welcome back to Devaki home. ಇವತ್ತು ನಿಮ್ಮ ಜೊತೆ ಹೊಸ ರೆಸಿಪಿನ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಮಲೆನಾಡಿನ ಚಿಕನ್ ಕರಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರೋ ಕಾಂಬಿನೇಷನ್ನು. ಟರ್ಮರಿಕ್ ಮತ್ತು ಸಾಲ್ಟ್ ಹಾಕ್ಬಿಟ್ಟು ಮುಕ್ಕಾಲು ಕೆ ಜಿ ಚಿಕನ್ನ ಕ್ಲೀನ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾನಿಗೆ ಟೂ ಟೇಬಲ್ ಸ್ಪೂನ್ ಆಯಲ್ ಹಾಕಿದ್ದೀನಿ. ಅದಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ಈ ಗ್ರೀನ್ ಚಿಲ್ಲಿ ಹಾಕಿ ಒಂದು ಟೂ ಮಿನಿಟ್ಸ್ ಬಾಡಿಸ್ಕೊಬೇಕು. ಅದು ಕ್ಲೀನಾಗಿ ಫ್ರೈ ಆದಮೇಲೆ ನಾವು ಚಿಕನ್ನ ತೊಳೆದು ಕ್ಲೀನ್ ಮಾಡ್ಕೊಂಡಿರೋ ಚಿಕನ್ನ ಹಾಕಬೇಕು. ಚಿಕನ್ ಒಗ್ಗರಣೆಗೆ ನಾನು ಅರಿಶಿನ ಯೂಸ್ ಮಾಡಲ್ಲ, ಯಾಕಂದರೆ ಬಿಫೋರೇ ವಾಶ್ ಮಾಡೋಕ್ಕೆ ಯೂಸ್ ಮಾಡಿರೋದ್ರಿಂದ ಅರಿಶಿನ ಪುಡಿನ ಒಗ್ಗರಣೆಗೆ ಹಾಕಬಾರ್ದು. ಬೇಕಾದವ್ರು ಹಾಕೋಬೋದು, ಆ್ಯಡ್ ಮಾಡ್ಕೋಬೋದು. ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಆಮೇಲೆ ಕಲ್ಲು ಉಪ್ಪು ಹಾಕಬೇಕು. ನಾನು ಕಲ್ಲುಪ್ಪನ್ನೇ ಯೂಸ್ ಮಾಡೋದು, ಅಂದರೆ ದಪ್ಪ ಉಪ್ಪು ಅಂತ ಹೇಳ್ತೀವಿ. ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದು ನೀರನ್ನೆಲ್ಲ ಮೆಲ್ಟ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಮಸಾಲೆಗೆ ಧನಿಯಾ ಬೀಜ ಎರಡು ಟೇಬಲ್ ಸ್ಪೂನು, ಗುಂಟೂರು ಮತ್ತು ಸಣ್ಣ ಮೆಣಸಿನ್ಕಾಯಿ ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ ತೊಗೊಂಡಿದ್ದೀನಿ. ಅರ್ಧ ಸ್ಪೂನು ಪೆಪ್ಪರು, ಚಕ್ಕೆ ಲವಂಗ ಮತ್ತು ಒಂದು ಎರಡು ಒಂದು ಬೆಳ್ಳುಳ್ಳಿ ಮತ್ತು ಎರಡು ಇಂಚಷ್ಟು ಶುಂಠಿ, ಸ್ವಲ್ಪ ಕಾಯಿ, ಒಂದು ದಪ್ಪ ಈರುಳ್ಳಿ ಅಷ್ಟೇ ಮಸಾಲೆಗೆ. ಇದನ್ನು ಪ್ಯಾನಲ್ಲಿ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕು. ಫಸ್ಟು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡಬೇಕು ಚೆನ್ನಾಗಿ. ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಈ ಉಳಿದಿರೋ ಇನ್ನೆಲ್ಲ ಮಸಾಲೆಗಳನ್ನ ಆ್ಯಡ್ ಮಾಡಿ ಫ್ರೈ ಮಾಡ್ಕೋಬೇಕು. ಗಮ್ಮಂತ ಇರುತ್ತೆ ಟೇಸ್ಟು. ಎಷ್ಟು ನಾವು ಹುರಿತೀವೋ ಅಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಎಲ್ಲ ಹಾಕ್ಬಿಟ್ಟು ಕಾಯಿ ಕೂಡ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಫ್ರೈ ಮಾಡಿ ಅದನ್ನು ಮಿಕ್ಸಿ ಮಾಡಬೇಕು. Without food colour full red colour ಬಂದಿರುತ್ತೆ. ರೊಟ್ಟಿ, ಚಪಾತಿ ಯಾವುದ್ರ ಜೊತೆ ಬೇಕಾದರೂ ಒಳ್ಳೆ ಕಾಂಬಿನೇಷನ್, ಪೂರಿಗೂ ಒಳ್ಳೆ ಕಾಂಬಿನೇಷನ್ನು. ರುಬ್ಬಿದ ಮೇಲಂತೂ ಎಂಥ ರೆಡ್ ಕಲರ್ ಕಾಣ್ತದೆ ವಿತೌಟ್ ಫುಡ್ ಕಲರು. ಆ ಹಸಿ ಸ್ಮೆಲ್ ಹೋಗೋವರೆಗೂ ಎರಡು ನಿಮಿಷ ಬಾಡಿಸ್ಬಿಟ್ಟು ಆಮೇಲೆ ಆ ಜಾರ್ಗೆ ಒಂದು ಮೀಡಿಯಮ್ ಗ್ಲಾಸಲ್ಲಿ ನೀರು ಹಾಕಬೇಕು. ಇಲ್ಲಾಂದರೆ ಸಾಂಬಾರು ಥರ ಬೇಕಾದರೂ ಜಾಸ್ತಿ ನೀರು ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎರಡು ವಿಷಲ್ ತೊಗೊಂಡ್ರೆ ಒಳ್ಳೆ ಕರಿ ರೆಡಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.